ಏನು ಪರೀಕ್ಷೆಯನ್ನು ಬರೆದಿದ್ರು ಇಂಗ್ಲೀಷ್ ದ್ವಿತೀಯ ಭಾಷೆಯ ಪರೀಕ್ಷೆ ಬರೆದಿದ್ರಲ್ಲ ಸೊ ಆ ಒಂದು ಪರೀಕ್ಷೆಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೇವೆ ಸೊ ಈ ಕೀ ಉತ್ತರಗಳನ್ನು ನೋಡಿ ನೀವು ಬರೆದಿರ್ತಕ್ಕಂತಹ ಒಂದು ಪರೀಕ್ಷೆಯಲ್ಲಿ ಬರೆದಿರೋ ಉತ್ತರ ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ ಈ ಕೀ ಉತ್ತರಗಳು ಹೇಗಿದೆ ಅಂತ ಸ್ಟೂಡೆಂಟ್ಸ್ ಅದಕ್ಕೂ ಮುಂಚೆ ನೀವೇನಾದರೂ ಇವತ್ತೇ ನಮ್ಮ ಒಂದು ಈ ಚಾನಲ್ನ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಸೊ ನಿಮ್ಮ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ ಯಾಕೆಂದರೆ ಎಲ್ಲ ಕಿ ವಿಷಯಗಳ ಕಿವಿ ಉತ್ತರಗಳನ್ನು ನಿಮಗೆ ಆದಷ್ಟು ಬೇಗ ಪರೀಕ್ಷೆ ಮುಗಿದ ಸ್ವಲ್ಪ ಸಮಯದಲ್ಲಿ ನಿಮಗೆ ಈ ಒಂದು ವಿಡಿಯೋವನ್ನು ನಿಮಗೆ ಕಳಿಸ್ತಾ ಇದ್ದೀವಿ ಉತ್ತರಗಳನ್ನು ಕಿವಿ ಉತ್ತರಗಳನ್ನು ಎಸ್ ಬನ್ನಿ ನೋಡೋಣ ಈಗ ಕಿವಿ ಉತ್ತರಗಳು ಹೇಗಿದೆ ಅಂತೇಳಿ ನೋಡ್ತಾ ಹೋಗೋಣ ಸೊ ಸ್ಟೂಡೆಂಟ್ಸ್ ಇದು ನೀವು ಇವತ್ತು ಬರೆದಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಈ ಪ್ರಶ್ನೆ ಪತ್ರಿಕೆಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ ಫಸ್ಟ್ ಕ್ವೆಶನ್ ಬಂದು ದ ಫಾರ್ಮರ್ಸ್ ಗ್ಯಾದರ್ ದ ಫ್ರೂಟ್ಸ್ ಫ್ರಮ್ ದ ಆರ್ಕಿಡ್ ಅಂತ ಇದೆ ಸೊ ಇಲ್ಲಿ ಫಾರ್ಮರ್ಸ್ ಗ್ಯಾದರ್ಡ್ ಫ್ರಮ್ ದ ಗ್ಯಾದರ್ಡ್ ದ ಫ್ರೂಟ್ಸ್ ಫ್ರಮ್ ದ ಆರ್ಕೆಡ್ ಇಲ್ಲಿ ದ ಸಿನೋನಿಮ್ ಆಫ್ ದ ಅಂಡರ್ಲೈನ್ಡ್ ವರ್ಡ್ ಅಂತ ಕೇಳಿದ್ದಾರೆ ಸೊ ಇಲ್ಲಿ ಅಂಡರ್ಲೈನ್ ಮಾಡಿರ್ತಕ್ಕಂಥ ವರ್ಡ್ ಗ್ಯಾದರ್ ಅಂತ ಹೇಳಿ ಇದಕ್ಕೆ ಸಿನೋನಿಮ್ ಅಂದರೆ ಸೇಮ್ ಮೀನಿಂಗ್ ಕೊಡ್ತಕ್ಕಂಥದ್ದು ಗ್ಯಾದರ್ ಅಂದರೆ ಡಿಸ್ಪಸ್ ಅಲ್ಲ ಅಲ್ಲ ಸ್ಕ್ಯಾಟರಲ್ಲ ಅಲ್ಲ ಕಲೆಕ್ಟ್ ಮಾಡೋದು ಅಂತ ಒಂದು ಕಡೆ ಕಲೆಕ್ಟ್ ಮಾಡ್ತಕ್ಕಂಥದ್ದು ಸೊ ಆಪ್ಷನ್ ಬಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗಿದೆ ನೆಕ್ಸ್ಟ್ ಮೋಸ್ಟ್ ಆಫ್ ದ ಪೀಪಲ್ ರಿಮೆಂಬರ್ ದೋಸ್ ಹೂ ಹೆಲ್ಪ್ಡ್ ದೆಮ್ ಬಟ್ ಎ ಫ್ಯೂ ಆಫ್ ದೆಮ್ ಈಸ್ ಡ್ಯಾಶ್ ರಿಮೆಂಬರ್ ಗೆ ಆಂಟೋನಿಮ್ ಅನ್ನ ಬರಿಬೇಕು ಆಂಟೋನಿಮ್ ಅಂದ್ರೆ ಅಪೋಸಿಟ್ ವರ್ಡ್ ವಿರುದ್ಧ ಪದ ಬರೀಬೇಕು ರಿಮೆಂಬರ್ಗೆ ಫರ್ಗೆಟ್ ಅಂತಕ್ಕಂಥದ್ದು ಅಪೋಸಿಟ್ ವರ್ಡ್ ಆಪ್ಷನ್ ಎ ಫರ್ಗೆಟ್ ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಆನ್ಸರ್ ಆಗಿದೆ ಸೊ ಮುಂದಿನ ಪ್ರಶ್ನೆ ಏನು ನೋಡೋಣ ವರ್ಧನ್ ಈಸ್ ಇಂಜಿನಿಯರ್ ಈ ಆಲ್ಸೋ ಮಿಸ್ಟರ್ ವರ್ಧನ್ ಈಸ್ ಡ್ಯಾಶ್ ಇಂಜಿನಿಯರ್ ಹಿ ಆಲ್ಸೋ ಎ ಡ್ಯಾಶ್ ಸಿಂಗರ್ ಅಂತ ಇದೆ ಮಿಸ್ಟರ್ ವರ್ಧನ್ ಈಸ್ ಆ್ಯನ್ ಇಂಜಿನಿಯರ್ ಹಿ ಆಲ್ಸೋ ಎ ಸಿಂಗರ್ ಸೊ ಆ್ಯನ್ ಆ್ಯಂಡ್ ಎ ಆರ್ ಯೂಸ್ಡ್ ಇನ್ ದ ಆರ್ಟಿಕಲ್ಸ್ ಆರ್ಟಿಕಲ್ಸ್ ಆನ್ ಆ್ಯನ್ ಎ ಎನ್ನೇ ಯೂಸ್ ಮಾಡಬೇಕು ಸೊ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ದ ಸ್ಟೂಡೆಂಟ್ಸ್ ಹ್ಯಾಡ್ ಡ್ಯಾಶ್ ಡೇ ಅಟ್ ದ ಸೈನ್ಸ್ ಸೆಂಟರ್ ಅಂತ ಇದೆ ಸೊ ದ ಸ್ಟೂಡೆಂಟ್ಸ್ ಹ್ಯಾಡ್ ಎ ವಂಡರ್ಫುಲ್ ವಿ ಆರ್ ವಿ ಹೌ ಟು ಯೂಸ್ ದಿಸ್ ಒನ್ ವಂಡರ್ಫುಲ್ ಡೇ ದೆರ್ ಫೋರ್ ಆಪ್ಷನ್ ಡಿ ಈಸ್ ದ ಕರೆಕ್ಟ್ ಆನ್ಸರ್ Uh, then, dash people always love to solve the mathematical dash. So, some there are, you know, uh, here's uh, the homophones here they given. So, first, some people, S O M E is the first uh, filling this one. You have to write S O M E and the mathematical sum means S U M. So, S O M E and S U M, option B is the correct answer. So, then we move on to the next question. Sixth question, uh, Rahim is a kind man. He always helps others. The underlined word in the above sentence is an, he, he is a, he is the pronoun. That is, pronoun is used in the place of noun. Though, A is the, uh, option A is the correct answer. Then, study the following pictures. Choose the right statement given below. Here, uh, uh, tree A is taller than B. So that is wrong. And tree B is taller than tree C. So tree B is not taller. So this is also wrong. Tree C is the tallest of all the tree Yes, this one is the tallest. And tree B is the tallest of all the three. So wrong. So option C is the correct answer. Then we move on to the next one. Uh, here. Samanvi is very happy dash her father has bought her a new doll so samanvi is very happy here there is a reason is there so we have to use because because her father uh, has bought her a new doll and varadila, do varadila, but varadila. so therefore because is the correct answer the word play rhymes with the word uh, word play day pity fancy ready so all these are not comes with the ನಾಟ್ ದ ರೈಮಿಂಗ್ ವರ್ಡ್ಸ್ ಓನ್ಲಿ ಎ ಡೇ ಈಸ್ ದ ರೈಮಿ ಕರೆಕ್ಟ್ ರೈಮ್ ಫಾರ್ ದ ಪ್ಲೇ ಸೊ ದೆನ್ ವಿ ದ ನೆಕ್ಸ್ಟ್ ಒನ್ ಸ್ಟಡಿ ದ ಫಾಲೋಯಿಂಗ್ ಪಿಕ್ಚರ್ ಅಂಡ್ ಚೂಸ್ ದ ಕರೆಕ್ಟ್ ಆನ್ಸರ್ ದ ಕ್ವಶನ್ ಟೆನ್ ಅಂಡ್ ಲೆವೆನ್ ಸೊ ಫಸ್ಟ್ ಟೆನ್ ಕ್ವೆಶನ್ ದ ಮ್ಯಾನ್ ಇನ್ ದ ಅಬೋವ್ ಪಿಕ್ಚರ್ ಈಸ್ ಇಯರ್ ದ ಮ್ಯಾನ್ ದಿಸ್ ಮ್ಯಾನ್ ಈಸ್ ಕಟಿಂಗ್ ದ ಟ್ರೀ ಇಯರ್ ಸೊ ಈ ವಾಸ್ ಕಟಿಂಗ್ ದ ಟ್ರೀಯರ್ ದರ್ ಈಸ್ ಅನ್ ಏಕ್ ಅವನ ಕೈನಲ್ಲಿ ಕೊಡ್ಲಿ ಇದೆ ಟ್ರೀಯನ್ನು ಕಟ್ ಮಾಡ್ತಾ ಇದ್ದೇನೆ ಸೊ ದೇರ್ ಫಾರ್ ಪ್ಲಾಂಟಿಂಗ್ ಟ್ರೀ ತಪ್ಪು ಕಟಿಂಗ್ ಟ್ರೀಸ್ ಅಂತಕ್ಕಂಥದ್ದು ಕರೆಕ್ಟು ಆಪ್ಷನ್ ಸಿ ಕರೆಕ್ಟು ಸೋಯಿಂಗ್ ಸೀಡ್ ಅಲ್ಲ ಕಲೆಕ್ಟಿಂಗ್ ವಾಟರ್ ಅಲ್ಲ ಸೊ ದೇರ್ ಫಾರ್ ಆಪ್ಷನ್ ಸಿ ಇಸ್ ದ ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ಇದರಲ್ಲೇ ಹನ್ನೊಂದನೇ ಕ್ವಶನ್ ನೋಡೋಣ ಲೆವೆಂತ್ ಕ್ವಶನ್ ಬಂದು ದ ಪಿಕ್ಚರ್ ಟೆಲ್ಸ್ ಅಸ್ ದಟ್ ಪಿಕ್ಚರಲ್ಲಿ ಏನು ಹೇಳ್ತಾ ಇದೆಯಪ್ಪ ಅಂದರೆ ವಿ ಕ್ಯಾನ್ ಕಟ್ ಮೋರ್ ಅಂಡ್ ಮೋರ್ ಟ್ರೀಸ್ ಫಾರ್ ಅವರ್ ನೀಡ್ ಕಟ್ ಮಾಡ್ಬೇಕಾ ಟ್ರೀಸ್ ಟ್ರೀಸನ್ನು ತಪ್ಪು ವಿ ಕ್ಯಾನ್ ಗೆಟ್ ಮೋರ್ ವಾಟರ್ ಬೈ ಕಟಿಂಗ್ ಟ್ರೀಸ್ ಟ್ರೀ ಕಟ್ ಮಾಡೋದ್ರಿಂದ ಹೆಚ್ಗೆ ವಾಟರ್ ಸಿಗುತ್ತೆ ಅಂತ ಹೇಳಿದರೆ ತಪ್ಪು ವಿ ನೀಡ್ ನಾಟ್ ಸೇವ್ ಟ್ರೀಸ್ ಆಸ್ ದೇ ಆರ್ ನಾಟ್ ಯೂಸ್ಫುಲ್ ಟು ಅಸ್ ಅವು ಯೂಸ್ ಇಲ್ಲದೆ ಇರೋದ್ರಿಂದ ಟ್ರೀಸನ್ನು ಸೇವ್ ಮಾಡೋದು ತಪ್ಪು ಅಂತ ಹೇಳಿದರೆ ಅದು ಅಲ್ಲ ವಿ ನೀಡ್ ಟು ಸೇವ್ ದ ಟ್ರೀಸ್ ಟು ಅವಾಯ್ಡ್ ಸ್ಕೇರ್ಸಿಟಿ ಆಫ್ ವಾಟರ್ ವಾಟರ್ ಸ್ಕೇರ್ಸಿಟಿ ತಪ್ಪಿಸ್ಬೇಕು ಅಂತಂದ್ರೆ ನಮಗೆ ಟ್ರೀಸ್ ಬೇಕು ದರ್ ಫೋರ್ ಆಪ್ಷನ್ ಡಿ ಇಸ್ ದ ಕರೆಕ್ಟ್ ನೆಕ್ಸ್ಟ್ ಕ್ವಶನ್ ಬಂದು ರೀಡ್ ದ ಗಿವನ್ ಪ್ಯಾಸೇಜ್ ಅಂಡ್ ಚೂಸ್ ದ ಕರೆಕ್ಟ್ ಆನ್ಸರ್ ಫಾರ್ ದ ಫಾಲೋಯಿಂಗ್ ಅಂಡ್ ತ್ರೀ ಶ್ರವಣ್ಸ್ ಪೇರೆಂಟ್ಸ್ ಲವ್ಡ್ ದ ರಿವರ್ ಬ್ಯಾಂಕ್ ಬಿಕಾಸ್ ಇಯರ್ ದರ್ ಈಸ್ ದ ಕೇಮ್ ಟು ದ ರಿವರ್ ಬ್ಯಾಂಕ್ as ಪೇರೆಂಟ್ಸ್ ಲವ್ಡ್ ದಟ್ ಪ್ಲೇಸ್ ಆ್ಯಸ್ ಇಟ್ ವಾಸ್ ವೆರಿ ಪ್ಲೆಸೆಂಟ್ ಟು ಲೀವ್ ಇಯರ್ ದ ಪ್ಲೆಸೆಂಟ್ ಟು ಲೀವ್ ಅನ್ನೋದು ದಿಸ್ ಇಸ್ ದ ಆಪ್ಷನ್ ಬಿ ನಲ್ಲಿದೆ ಉಳಿದ್ರವೆಲ್ಲ ರಾಂಗ್ ಆಗಿದೆ ಯಾಕೆಂತಂದರೆ ಫಸ್ಟ್ ಒನ್ ಆಪ್ಷನ್ನು ಅವ್ರಿಗೆ ಹತ್ರ ಮನಿ ಇರಲಿಲ್ಲ ಅಂತಕ್ಕಂಥದ್ದು ಥರ್ಡ್ ಆಪ್ಷನ್ನು ಜಾಸ್ತಿ ಫ್ರೂಟ್ ಸಿಗ್ತವೆ ಅಂತ ಆ್ಯಂಡ್ ಫೋರ್ತ್ ಆಪ್ಷನ್ ಬಂದು ಅಲ್ಲಿ ಸ್ನಾನ ಮಾಡ್ಬೋದು ಅಂತ ಅವ್ರು ಇಷ್ಟಪಟ್ಟರು ಅಂತ ಅಲ್ಲ ದಿಟ್ ಈಸ್ ಎ ಕಾಮನ್ ಪ್ಲೆಸೆಂಟ್ ಪ್ಲೇಸ್ ಅಂತೇಳಿ ಅವರು ಲೈಕ್ ಮಾಡಿದರು ಆ್ಯಂಡ್ ಶ್ರವಣ್ ಕುಮಾರ್ ಈಸ್ ನಾಟ್ ಯೂಶುವಲ್ ಸನ್ ಬಿಕಾಸ್ ಅವನು ಮಾಮೂಲಿಯಂತೆ ಎಲ್ಲರಂತೆ ತಂದೆ ತಾಯಿಗೆ ಬರೀ ಮಗ ಅಲ್ಲ ಯಾಕಪ್ಪ ನಾಟ್ ಅನ್ಯೂ ಎಸ್ ಯೂಶುವಲ್ ಅಂತಂದರೆ ಸಾಮಾನ್ಯವಾದ ಮಗ ಅಲ್ಲ ಯಾಕೆ ಅಂದರೆ ಈ ಕ್ಯಾರಿಡ್ ಈಸ್ ಪೇರೆಂಟ್ಸ್ ಆನ್ ಶೋಲ್ಡರ್ಸ್ ಟು ಫಿಲ್ಫಿಲ್ ದರ್ ವಿಷಸ್ ಅವರ ಒಂದು ಆಸೆಯನ್ನು ತೀರಿಸಲಿಕ್ಕೋಸ್ಕರ ಅವನು ತನ್ನ ಹೆಗಲ ಮೇಲೆ ತನ್ನ ತಂದೆ ತಾಯಿಯನ್ನು ಒತ್ಕೊಂಡು ಹೋಗ್ತಾನೆ ಅದು ಕರೆಕ್ಟಾಗಿದೆ ಈ ಬಿಲ್ಟ್ ವೆರಿ ಬಿಗ್ ಹೌಸ್ ತಪ್ಪು ಈ ಬಾಟ್ ನ್ಯೂ ಕ್ಲಾಸ್ ದಿನ ಅವರಿಗೆ ಹೊಸ ಬಟ್ಟೆ ತರ್ತಾ ಇದ್ದ ತಪ್ಪು ಅವ್ರಿಗೆ ಒಳ್ಳೊಳ್ಳೆ ಊಟ ಮಾಡಿಕ್ತಾ ಇದ್ದ ಡಿ ಅನ್ನೋದು ತಪ್ಪು ಹಾಗಾಗಿ ಆಪ್ಷನ್ ಎ ಅಂತಕ್ಕಂಥದ್ದು ಕರೆಕ್ಟ್ ಆಗಿದೆ ಆನ್ಸರು ಸ್ಟಡಿ ದ ಫಾಲೋಯಿಂಗ್ ಸ್ಕೋರ್ ಆಫ್ ಸೀತಾ ಅಂಡ್ ಚೂಸ್ ದ ಕರೆಕ್ಟ್ ಆನ್ಸರ್ ಫಾರ್ ದ ಕ್ವಶನ್ ಫೋರ್ಟೀನ್ ಅಂಡ್ ಫಿಫ್ಟೀನ್ ಫೋರ್ಟೀನ್ ಕ್ವಶನ್ ನೋಡೋಣ ದ ಸಬ್ಜೆಕ್ಟ್ ಇನ್ ವಿಚ್ ಸೀತಾ ಸ್ಕೋರ್ಡ್ ಸೇಮ್ ಮಾರ್ಕ್ಸ್ ಎರಡರಲ್ಲಿ ಸೇಮ್ ಸ್ಕೋರ್ ಮಾಡಿದಾಳೆ ಎಂಬತ್ತೈದು ಎಂಬತ್ತೈದು ಏಯ್ಟಿ ಫೈವ್ ಏಯ್ಟಿ ಫೈವ್ ಯಾವ್ಯಾವಪ್ಪ ಅಂದರೆ ಇಂಗ್ಲೀಷ್ ಅಂಡ್ ಮ್ಯಾಥಮ್ಯಾಟಿಕ್ಸ್ ಸೊ ಇಂಗ್ಲೀಷ್ ಅಂಡ್ ಮ್ಯಾಥಮೆಟಿಕ್ಸ್ ಇಸ್ ದ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆನ್ಸರ್ ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ ದ ಸಬ್ಜೆಕ್ಟ್ಸ್ ಇನ್ ವಿಚ್ ಸೀತಾ ಸ್ಕೋರ್ಡ್ ಹೈಯೆಸ್ಟ್ ಅಂಡ್ ಲೋಯೆಸ್ಟ್ ಮಾರ್ಕ್ಸ್ ಹೈಯೆಸ್ಟ್ ಮತ್ತು ಲೋಯೆಸ್ಟ್ ಮಾರ್ಕ್ಸನ್ನು ನೋಡಬೇಕು ಹೈಯೆಸ್ಟ್ ಮಾರ್ಕ್ಸ್ ಅಂದರೆ ಬಂದು ಕನ್ನಡ ಅಂಡ್ ಲೋಯೆಸ್ಟ್ ಮಾರ್ಕ್ಸ್ ಅಂದರೆ ಬಂದು ಸೈನ್ಸ್ ಕನ್ನಡ ಅಂಡ್ ಸೈನ್ಸ್ ಇಸ್ ದ ಕರೆಕ್ಟ್ ಆನ್ಸರ್ ಸೊ ವಿ ಹ್ಯಾವ್ ಟು ಸಿ ಕನ್ನಡ ಆ್ಯಂಡ್ ಸೈನ್ಸ್ ಅಂತಕ್ಕಂಥ ಆಪ್ಷನ್ ಯಾವ್ದಿದೆಯೋ ಅದು ಕನ್ನಡ ಮ್ಯಾಥಮೆಟಿಕ್ಸ್ ಅಲ್ಲ ಕನ್ನಡ ಸೈನ್ಸ್ ಆಪ್ಷನ್ ಬಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗಿದೆ ವಿ ಆರ್ ಆ್ಯಪಿ ಟುಡೇ ದ ಅಪ್ರೋಪ್ರಿಯೇಟ್ ಕ್ವಶನ್ ಟ್ಯಾಕ್ ಟು ಬಿ ಆರ್ಟೆಡ್ ಈಸ್ ಸೊ ವಿ ಆರ್ ಹ್ಯಾಪಿ ಟುಡೇ ಇಲ್ಲಿ ಪಾಸಿಟಿವ್ ಇರೋದ್ರಿಂದ ಆರ್ ಅಂಟ್ ವಿ ಯೂಸ್ ಮಾಡಬೇಕು ಆರ್ ಅಂಟ್ ವಿ ಅಂತಕ್ಕಂಥದ್ದು ಕ್ವಶನ್ ಟ್ಯಾಗನ್ನು ಯೂಸ್ ಮಾಡಬೇಕು ದೇರ್ ಫಾರ್ ಆಪ್ಷನ್ ಸಿ ಇಸ್ ದ ಕರೆಕ್ಟ್ ಆನ್ಸರ್ ದೆನ್ ವಿ ಮೂವ್ ಆನ್ ಟು ದ ನೆಕ್ಸ್ಟ್ ಒನ್ ದ ಟೀಚರ್ ಗಿವ್ಸ್ ಎ ಪೆನ್ ಟು ರಾಜು ಅಂತ ಇದೆ ಸೊ ಇ ವಿ ವಿ ಟು ರೈಟ್ ದಿಸ್ ಇನ್ ಪ್ಯಾಸಿವ್ ಆಯ್ಸ್ ಇದನ್ನ ಪ್ಯಾಸಿವ್ ಆಯ್ಸಲ್ಲಿ ಬರೀಬೇಕು ಸೊ ದ ರಾಜು ಇಲ್ಲಿ ಸೆಂಟೆನ್ಸ್ ನಾವು ಪಾಸಿವ್ ಆಯ್ಸಿಗೆ ಬರೀಬೇಕಾದ್ರೆ ಒಂದೇ ನಿಮಿಷ ಸೊ ಇಯರ್ ವಿ ಹೌ ಟು ರೈಟ್ ದಿಸ್ ಒನ್ पेनज गिवन टू राजू दिस वन कैन बी रिटर्न एज एन ईज गिवन टू राजू राजू बै द टीचर बै द टीचर सो दिस दैसीवाइज फॉर दिस ಶೀಲಾ ಕಮ್ಸ್ ಡ್ಯಾಶ್ ಫ್ರಾನ್ಸ್ ಅಂತ ಇದೆ ಸೊ ಅಪ್ರೋಪ್ರಿಯೇಟ್ ಪ್ರಿಪೋಸಿಷನ್ ಕೇಳಿದರೆ ಫ್ರಮ್ ಅನ್ನ ಇದನ್ನು ಇಲ್ಲಿ ಯೂಸ್ ಮಾಡ್ಬೇಕು ಫ್ರಮ್ ಫ್ರಾನ್ಸ್ ಎಷ್ಟೆರಡೆ ಸ್ಟೂಡೆಂಟ್ಸ್ ಡ್ಯಾಶ್ ಬಿ ಸಿಂಗ್ ಪೇಟ್ರಿಯಾಟಿಕ್ಸ್ ಸ್ಯಾಂಗ್ ಎಷ್ಟೆರಡೆ ಅಂದರೆ ಮುಗ್ದೋಗಿರೋದು ಸೊ ಇಲ್ಲಿ ನಾವು ವರ್ಬ್ನ್ನು ಯೂಸ್ ಮಾಡ್ಬೇಕಾಗಿರೋದು ಬಿ ಅಂತ ಇದೆ ಸ್ಟೂಡೆಂಟ್ಸ್ ಇರೋದ್ರಿಂದ ಪ್ಲೂರಲ್ ಇರೋದ್ರಿಂದ ಸ್ಟೂಡೆಂಟ್ಸ್ ವರ್ ಎಸ್ಟರ್ಡೆ ಆಗಿರೋದ್ರಿಂದ ಸಿಂಗಿಗೆ ಪಾಸ್ಟ್ ಟೆನ್ಸ್ ಅನ್ನು ಯೂಸ್ ಮಾಡಬೇಕು ಸಂಗ್ ಪ್ಯಾಟ್ರಿಯಾಟಿಕ್ ಸಾಂಗ್ಸ್ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರು ಸೊ ದೆನ್ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಅಪ್ರೋಪ್ರಿಯೇಟ್ ವರ್ಬ್ ಆಯ್ತಲ್ಲ ಇದು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ಜೇಮ್ಸ್ ಸೆಡ್ ಟು ರೀತಾ ಐ ಆಮ್ ಗೋಯಿಂಗ್ ಟು ಮಾರ್ಕೆಟ್ ಸೊ ಚೇಂಜ್ ದ ಅಬೋ ಸೆಂಟೆನ್ಸ್ ಇನ್ ಟು ರಿಪೋರ್ಟೆಡ್ ಸ್ಪೀಚ್ ಅಂತ ಇದೆ ಸೊ ಈ ರಿಪೋರ್ಟೆಡ್ ಸ್ಪೀಚಲ್ಲಿ ಅಲ್ಲಿ ಜೇಮ್ಸ್ ಸೆಡ್ ಟು ರೀತ ದ್ ಅಂತ ಸೇರಿಸಬೇಕು ಇಲ್ಲಿ ಅಸರ್ಟಿವ್ ಸೆಂಟೆನ್ಸ್ ಇರೋದ್ರಿಂದ ಐ ಇದಿದ್ದು ಹೀ ಆಗುತ್ತೆ ಆಮ್ ಇದಿದ್ದು ವಾಝ್ ಆಗುತ್ತೆ ಗೋಯಿಂಗ್ ಅನ್ನ ಚೇಂಜ್ ಮಾಡೋಂಗಿಲ್ಲ ಐ ಎನ್ ಜಿ ಫಾರ್ಮ್ ಇದ್ರೆ ಹಾಗೆ ಬರೀಬೇಕು ಗೋಯಿಂಗ್ ಟು ಮಾರ್ಕೆಟ್ ಸೊ ದಿಸ್ ಇಸ್ ದ ಕರೆಕ್ಟ್ ಆನ್ಸರ್ ದೆನ್ ಬೈ ರೀಡಿಂಗ್ ದ ಪ್ಯಾಸೇಜ್ ಯು ಹ್ಯಾವ್ ಟು ಆನ್ಸರ್ ದಿಸ್ ದ ಕ್ವಶನ್ಸ್ So, for this question, I will show you the answer by after reading the uh, passage. You have to write this one. So, student, this uh, paragraph is about the Shantini Ketana. Uh, So, how do the boys involve in learning at Shantini Ketana? The answer is uh, like this uh, At Shantini Ketana, the boys involve in learning by meditating uh, individually uh, on their own squares of uh, carpet in the fields, uh, participating, collecting. Uh, ಸಿಂಗ್ಸ್ ಯು ಹ್ಯಾವ್ ಟು ಕಾಪಿ ದಿಸ್ ಆನ್ಸರ್ ಕರೆಕ್ಟ್ ಇದೆಯಾ ನೋಡ್ಕೊಂಡ್ಬಿಡ್ರಿ ಒಂದ್ಸಲ ವಿಡಿಯೋನ ಪಾಸ್ ಮಾಡ್ಕೊಂಡು ಸೊ ನೆಕ್ಸ್ಟ್ ಬಿ ಆ ಮೂವ್ ಆಂಟು ದ ನೆಕ್ಸ್ಟ್ ಕ್ವಶನ್ ರೀಡ್ ದ ಗಿವನ್ ಪ್ಯಾಸೇಜ್ ಆ್ಯಂಡ್ ಆನ್ಸರ್ ದ ಗಿವನ್ ಕ್ವೆಶನ್ಸ್ ಆಲಿವರ್ಸ್ ಬರ್ತ್ ವಾಸ್ ನಾಟ್ ನಾರ್ಮಲ್ ಹೌ ಯಾಕೆ ಅವನ ಬರ್ತು ನಾರ್ಮಲ್ ಆಗಿರಲಿಲ್ಲ ಅಂತಕ್ಕಂಥದ್ದು ಸೊ ಆನ್ಸರ್ನ ನೋಡೋಣ ಆಲಿವರ್ ಬರ್ತ್ ವಾಸ್ ನಾಟ್ ನಾಟ್ ನಾರ್ಮಲ್ ಬಿಕಾಸ್ ನೋಡ್ರಿ ಇಲ್ಲಿರ್ತಕ್ಕಂಥದ್ದನ್ನ Uh note by concern. oliver birth was not normal because his mother died almost as soon as he took for his first birth and she was found lying in the street having walked some distance before her death. Additionally, the circumstances surrounding his mother condition whereabouts were unknown. So this is the Oliver's uh, condition. Uh, then we move on to the next question. ದ ಇನ್ಸಿಡೆಂಟ್ಸ್ ಆಫ್ ದ ಲೆಸನ್ ದ ಸ್ವಾನ್ ಅಂಡ್ ದ ಪ್ರಿನ್ಸಸ್ ಸ್ವಾನ್ ಮತ್ತೆ ಪ್ರಿನ್ಸಸ್ ಇನ್ಸಿಡೆಂಟ್ಸ್ ಅನ್ನ ಕೊಟ್ಟಿದ್ದಾರೆ ಸೊ ಇಲ್ಲಿ ಯಾವ್ದು ಫಸ್ಟ್ ಯಾವ್ದು ಲಾಸ್ಟು ಅಂತಕ್ಕಂಥದನ್ನ ಇಲ್ಲಿ ನೋಡೋಣ ಸಿದ್ಧಾರ್ಥ ನರ್ಸ್ ದ ಬರ್ಡ್ ವಿತ್ ಗ್ರೇಟ್ ಸಿದ್ಧಾರ್ಥ ಕಾಲ್ಡ್ ದ ಸ್ವಾನ್ ಲವಿಂಗ್ಲಿ ದ ಸ್ವಾನ್ ಫ್ಲೂ ಇಂಟು ಸಿದ್ಧಾರ್ಥ ಸಾರ್ಮ್ಸ್ ದೇವದತ್ತ ಕಾಲ್ಡ್ ದೈಟ್ ವೈಟ್ ವೈಟ್ ಇಲ್ಲಿ ಏನೋ ಸಮಥಿಂಗ್ ರಾಂಗ್ ಆಗಿದೆ So students, this is the way of writing the uh, sentences in the order. So you uh, check this one. If any wrong, I will give you the correct answer in the next uh, or I will comment in the comment box. I will write it in the comment box. So next question we will go into the assess is uh, read the given paragraph, fill in the blanks. Here Burbank described his new home as. So students, here is a paragraph. Is that one? Fill in uh, by reading this paragraph. We have to fill in the blanks. This one. The answer for this uh, fill in the blanks is uh, Burbank described his new home as the chosen spot of all this uh, earth uh, as far as nature was concerned. So this is the correct answer. ಅಂಡ್ ಫಾರ್ ಬಿ ದ ವೆದರ್ ಇನ್ ಕ್ಯಾಲಿಫೋರ್ನಿಯಾ ವಾಸ್ ಮೈಲ್ಡ್ ಆ್ಯಂಡ್ ದ ಸಾಯಿಲ್ ವಾಸ್ ರಿಚ್ ಅಂಡ್ ವೆರೀಡ್ ಸೊ ದೀಸ್ ಆರ್ ದ ಟು ಆನ್ಸರ್ಸ್ ಸೊ ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ ಕ್ವಶನ್ ರಾಜು ಮೀಟ್ಸ್ ಹಿಸ್ ಫ್ರೆಂಡ್ ರವಿ ಅಟ್ ಎ ಲೈಬ್ರರಿ ರೈಟ್ ಎ ಶಾರ್ಟ್ ಕನ್ವರ್ಸೇಷನ್ ಬಿಟ್ವೀನ್ ದ ಇನ್ ಫೋರ್ ಟು ಫೈವ್ ಸೆಂಟೆನ್ಸಸ್ ಸೊ ಕನ್ವರ್ಸೇಷನ್ ಯು ಹವ್ ಟು ರೈಟ್ ಇನ್ ಯುವರ್ ಓನ್ ಸೆಂಟೆನ್ಸ್ ಸೊ ರಾಜು ಮತ್ತು ರವಿ ಲೈಬ್ರರಿನಲ್ಲಿ ಮೀಟ್ ಮಾಡಿದ್ರೆ ಏನೇನೆಲ್ಲ ಮಾತಾಡ್ಬೋದು ಅನ್ನೋದನ್ನ ಬರೀಬೋದು ಯು ಹಾವ್ ರೀಡ್ ದ ಲೆಸನ್ ಸ್ಟೋರಿ ಆಫ್ ಧರ್ಮವ್ಯಾದ ರೈಟ್ ಎನಿ ಕ್ವಾಲಿಟೀಸ್ ಟು ಕ್ವಾಲಿಟೀಸ್ ಆಫ್ ಧರ್ಮವ್ಯಾದ ಇ ವುಡ್ ಲೈಕ್ ಟು ಅಡಾಪ್ಟ್ ಇನ್ ಯುವರ್ ಲೈಫ್ ಇದು ಟೆಸ್ಟ್ಗೆ ಸಂಬಂಧಪಟ್ಟಂಗೆ ನೀವು ಆನ್ಸರನ್ನು ಮಾಡಬೇಕಿದ್ನ ಸೊ ನೆಕ್ಸ್ಟ್ ಟ್ವೆಂಟಿ ಸೆವೆನ್ತ್ ಕ್ವಶನ್ಸ್ ಇಲ್ಲಿ ಸ್ಟ್ಯಾನ್ಸ ಕ ಪೌರಮಂಡಲ್ ಫಿಶರ್ಸನ್ನು ಓದ್ಕೋಬೇಕು ಓದ್ಕೊಂಡು ದ ಮ್ಯಾನ್ ಹ್ಯಾವ್ ಎ ಗುಡ್ ರಿಲೇಷನ್ಶಿಪ್ ವಿತ್ ನೇಚರ್ ಎಕ್ಸ್ಪ್ಲೈನ್ ಅಂತ ಇದೆ ಸೊ ಅದಕ್ಕೆ ಆನ್ಸರ್ ಬಂದು ಟ್ವೆಂಟಿ ಸೆವೆಂತ್ಗೆ ಇಲ್ಲಿದೆ ಸೊ ಇದನ್ನು ನೋಡ್ಕೊಳ್ಳ್ರಿ ಸೊ ನೆಕ್ಸ್ಟ್ ಟ್ವೆಂಟಿ ಏತ್ ಕ್ವಶನ್ ಬಂದು ಗಿವನ್ ಬಿಲೋ ಒಂದು ಪ್ರೊಫೈಲ್ ಅನ್ನ ಕೊಟ್ಟಿದ್ದಾರೆ ಈ ಪ್ರೊಫೈಲ್ ಅನ್ನ ಸೆಂಟೆನ್ಸ್ ಆಗಿ ನೀವು ಪ್ಯಾರಾಗ್ರಾಫ್ ಆಗಿ ಕನ್ವರ್ಟ್ ಮಾಡ್ಬೇಕು ಸೊ ಅದು ಕನ್ವರ್ಟ್ ಮಾಡಿರೋದನ್ನ ಇಲ್ಲಿ ಕನ್ವರ್ಟ್ ಮಾಡಿ ರೆಡಿ ಇದೆ ಸೊ ಮಿಸ್ಟರ್ ಸುಹಾಸ್ ಪ್ರೊಫೈಲ್ ಇರ್ತಕ್ಕಂಥದ್ದು ಆ ಪ್ರೊಫೈಲ್ನ ಈ ತರ ನೀವು ಪ್ಯಾರಾಗ್ರಾಫಲ್ಲಿ ಕನ್ವರ್ಟ್ ಮಾಡ್ಬೇಕು ಇದನ್ನ ಸೊ ಇದನ್ನ ವಿಡಿಯೋ ಪಾಸ್ ಮಾಡಿಕೊಂಡು ನೀವು ನೋಡ್ಕೋಬಹುದು ಹೇಗಿದೆ ಹೇಗಿದೆ ಅಂತೇಳಿ ಸೊ ನೆಕ್ಸ್ಟ್ ಕ್ವಶನ್ ಬಂದು ಡೆವಲಪ್ ಎ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಅಂತ ಇದೆ ಫಾರೆಸ್ಟ್ ಹೇರ್ ಅಂಡ್ ಟಾರ್ಟಾಯ್ಸ್ ಫ್ರೆಂಡ್ಸ್ ಹಿಯರ್ ಹೇರ್ ಪ್ರೌಡ್ ಎಬಿಲಿಟಿ ರನ್ನಿಂಗ್ ಟಾರ್ಟಾಯ್ಸ್ ಮತ್ತೆ ಹೇರ್ ಮಧ್ಯೆ ಏನು ರನ್ನಿಂಗ್ ನಡೀತೋ ಆ ರನ್ನಿಂಗ್ ಬಗ್ಗೆ ಇರ್ತಕ್ಕಂಥ ಸ್ಟೋರಿ ಇದು ಸೊ ಆ ಸ್ಟೋರಿನ ನೀವು ಕರೆಕ್ಟ್ ಆಗಿ ಕನ್ವರ್ಟ್ ಮಾಡಿದ್ರೆ ಈ ತರ ಸ್ಟೋರಿ ಬರ್ತದೆ ನೀವು ಆಲ್ರೆಡಿ ಸ್ಟೋರಿ ಕೇಳಿರ್ತೀರಾ ಆ ಸ್ಟೋರಿನ ನೀವು ಕನ್ವರ್ಟ್ ಮಾಡ್ಕೊಂಡು ಇಲ್ಲಿ ಸ್ಟೋರಿ ಮಾಡಿ ಬರೀಬಹುದು ಸೊ ದಿಸ್ ಇಸ್ ಅಬೌಟ್ ದ ಸ್ಟೋರಿ ಸೊ ನೆಕ್ಸ್ಟ್ ಕ್ವೆಶನ್ ಬಂದು ರೀಡ್ ದ ದಿವನ್ ಪ್ಯಾಸೇಜ್ ಅಂಡ್ ಆನ್ಸರ್ ದ ಗಿವನ್ ಕ್ವಶನ್ಸ್ ವಾಟ್ ಯು ಮೀನ್ ಬೈ ಮೈಗ್ರೇಷನ್ ಆಫ್ ಬರ್ಡ್ಸ್ ಅಂತ ಇದೆ ಸೊ ಬರ್ಡ್ಸ್ ಕ್ಯಾನ್ ಐಡೆಂಟಿಫೈ ದ ಸೀಸನಲ್ ಚಾ ಚೇಂಜಸ್ ಈಸಿಲಿ ಹೌ ಐಡೆಂಟಿಫೈ ಇಟ್ ಅಂತ ಇದೆ ಸೊ ಅದನ್ನ ಆನ್ಸರ್ ನೋಡೋಣ ಸೊ ಫಸ್ಟ್ ಒನ್ ದ ಮೈಗ್ರೇಷನ್ ಆಫ್ ದ ಬರ್ಡ್ಸ್ ರೆಫರ್ಸ್ ಟು ದ ಸೀಸನಲ್ ಮೂಮೆಂಟ್ಸ್ ಆಫ್ ದ ಬರ್ಡ್ಸ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಆಫನ್ ಫ್ರಮ್ ಲೋಲ್ಯಾಂಡ್ಸ್ ಟು ಐಲ್ಯಾಂಡ್ಸ್ ಆರ್ ಫ್ರಮ್ ಇಂಟೀರಿಯರ್ ರೀಜನ್ಸ್ ಟು ದ ಸೀ ಕೋಸ್ಟ್ And option B, birds can identify seasonal changes by observing the length of the day. They can sense when the uh, days become shorter and longer. Singling is uh, onset of uh, different seasons. The stability functions akin to an internal alarm clock, guiding them to migrate to warmer areas during winter for survival. So this is the migration of the birds about this one. So next question, Bandu. ಇಮ್ಯಾಜಿನ್ ದಟ್ ಯು ಆರ್ ಕಿರಣ್ ಆ್ಯಂಡ್ ಕಾವ್ಯಾ ಸ್ಟಡಿಂಗ್ ಇನ್ ಏ ಸ್ಟ್ಯಾಂಡರ್ಡ್ ಗೌರ್ಮೆಂಟ್ ಸ್ಕೂಲ್ ಕೋಲಾರ್ ಸೊ ಇಲ್ಲಿ ನಿಮಗೆ ಫಾರ್ಮಲ್ ಇನ್ಫಾರ್ಮಲ್ ಲೆಟರ್ಸನ್ನು ಬರೆಯಲಿ ಕೇಳಿದ್ದಾರೆ ಸೊ ಎರಡೂ ಫಾರ್ಮೇಟನ್ನು ತೋರಿಸಿದ್ದೀನಿ ನೀವು ಯಾವ್ದು ಬರ್ತಿರೋ ಸರಿ ಇದೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೋದು ಸೊ ಆ ಫಾರ್ಮೇಟನ್ನು ಚೆಕ್ ಮಾಡೋಣ ಸೊ ಒಂದು ಲೀವ್ ಲೆಟರ್ನ ಕೇಳಿರ್ತಕ್ಕಂಥ ಫಾರ್ಮೇಟು ಸೊ ದಿಸ್ ಈಸ್ ಫ್ರಮ್ ಕಿರಣ್ ಆರ್ ಕಾವ್ಯ ಏತ್ ಸ್ಟ್ಯಾಂಡರ್ಡ್ ಗೌರ್ಮೆಂಟ್ ಸ್ಕೂಲ್ ಕೋಲಾರ್ ಟ್ವೆಲ್ತ್ ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಟು ದ ಕ್ಲಾಸ್ ಟೀಚರ್ ಗೌರ್ಮೆಂಟ್ ಹೈಸ್ಕೂಲ್ ಸಾಗರ್ ರೆಸ್ಪೆಕ್ಟೆಡ್ ಸರ್ ಬಾರ್ ಮೇಡಮ್ ಸೊ ರಿಕ್ವೆಸ್ಟಿಂಗ್ ಫಾರ್ ಟೂ ಡೇಸ್ ಲೀವ್ ಟು ಅಟೆಂಡ್ ಮೈ ಸಿಸ್ಟರ್ಸ್ ಮ್ಯಾರೇಜ್ ಅಂತ ಇದೆ ಸೊ ಅದನ್ನು ಡೀಟೇಲ್ಸ್ ಇಲ್ಲಿ ಬಾಡಿ ಆಫ್ ದ ಲೆಟರ್ನಲ್ಲಿ ಎಕ್ಸ್ಪ್ಲೈನ್ ಮಾಡಿ ಥ್ಯಾಂಕಿಂಗ್ ಯು ಯುವರ್ ಸಿನ್ಸಿಯರ್ಲಿ ಸಿಗ್ನೇಚರ್ ಬಂದು ಕಾ ಕಿರಣ್ ಅಂಡ್ ಕಾವ್ಯ ಸೊ ಇದ್ರದ್ದು ಕರೆಕ್ಟ್ ಫಾರ್ಮನ್ನು ನೀವು ನೋಡ್ಕೋಬೇಕು ಅಂತಂದರೆ ಲೆಟರ್ ರೈಟಿಂಗ್ದು ಸೊ ಇದು ನಾನು ಬೆಳಿಗ್ಗೆ ತಾನೇ ಪೇಪರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ ಅದೇ ಕ್ವಶನೇ ಬಂದಿದೆ ಟೂ ಡೇಸ್ ಲೀವ್ ಕೇಳ್ತಕ್ಕಂಥದ್ದು ಸೊ ಹಾಗಾಗಿ ದಿಸ್ ಇಸ್ ದ ಫಾರ್ಮೆಟ್ ಈ ತರ ಫಾರ್ಮೇಟ್ ಅಲ್ಲಿ ನೀವು ಇದನ್ನ ಬರಿಬೇಕು ಸೊ ನೆಕ್ಸ್ಟ್ ಕ್ವಶನ್ ಬಂದು ನೆಕ್ಸ್ಟ್ ಇನ್ಫಾರ್ಮಲ್ ಲೆಟರ್ ಇದೆ ಸೊ ಅದರದ್ದು ಸಹ ಲೆಟರ್ ಫಾರ್ಮೆಟ್ ಇದೆ ನೋಡ್ರಿ ಈ ತರ ಫಾರ್ಮೆಟ್ ಬರಬೇಕು ಇದು ಫಾರ್ಮೆಟು ಇಲ್ಲಿ ನೀವು ಯಾರಿಗೆ ಲೆಟರ್ ಬರಿತಾ ಇದ್ದೀರೋ ಸೊ ಅವ್ರದ್ದು ನೇಮ್ ಬರಬೇಕು ಲಾಸ್ಟ್ ಗೆ ಇಲ್ಲಿ ಅಡ್ರೆಸ್ ಬರ್ತದೆ ಸೊ ಈ ಅಡ್ರೆಸ್ ಅನ್ನ ಬರಿಬೇಕು ಸೊ ಅದನ್ನ ತೋರಿಸ್ತೇನೆ ಈಗ ದಿಸ್ ಇಸ್ ಕಿರಣ್ ಆರ್ ಕಾವ್ಯ ಎರಡರಲ್ಲಿ ಒಂದು ಹೆಸರನ್ನ ಬರೀಬೇಕು ನೀವು ಗೌರ್ಮೆಂಟ್ ಹೈ ಸ್ಕೂಲ್ ಕೋಲಾರ ಡೇಟ್ ಬಂದು ಇವತ್ತಿನ ಡೇಟ್ ಹಾಕಿದ್ದೇನೆ ಸೊ ನಿಮ್ಮ ಫ್ರೆಂಡ್ ನೇಮನ್ನು ಬರೀಬೇಕು ಸೊ ಇಲ್ಲಿ ಬಾಡಿ ಆಫ್ ದ ಲೆಟರಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕು ಎಕ್ಸ್ಪ್ಲನೇಷನ್ ಯಾವ ಥರ ಇದೆ ಅಂತ ನೋಡ್ಕೊಳ್ರಿ ಆ್ಯಂಡ್ ವಿತ್ ವಾರ್ಮ್ ರಿಗಾರ್ಡ್ಸ್ ಕಿರಣ್ ಆರ್ ಕಾವ್ಯ ಗೌರ್ಮೆಂಟ್ ಹೈಸ್ಕೂಲ್ ಕೋಲಾರ್ ಕೋಲಾರ ಸೊ ಅಡ್ರೆಸ್ಸನ್ನು ಇಲ್ಲಿ ಬರೀರಿ ಯಾರಿಗೆ ಕಳಿಸ್ಬೇಕು ಅವ್ರ ಅಡ್ರೆಸ್ಸನ್ನು ಇಲ್ಲಿ ಬರೆದಿದ್ದೀನಿ ಸೊ ದಿಸ್ ಈಸ್ ಅಬೌಟ್ ದ ಕ್ವೆಶನ್ ಪೇಪರ್ ಕಂಪ್ಲೀಟ್ ಕ್ವೆಶನ್ ಪೇಪರ್ ಎಲ್ಲದಕ್ಕೂ ಸಹ ಕಂಪ್ಲೀಟ್ ಆಗಿ ಕೊಟ್ಟಿದ್ದೇನೆ ನೀವು ಬರೆದಿರ್ತಕ್ಕಂಥ ಉತ್ತರ ಸರಿ ಇದೆ ಇಲ್ವಂತ ಚೆಕ್ ಮಾಡ್ಕೊಳ್ರಿ ಈ ವಿಡಿಯೋ ಲೈಕ್ ಆಯಿತು ಅಂತಂದರೆ ನಿಮಗೆ ಒಂದು ಲೈಕನ್ನು ಕೊಡಿ ನಿಮ್ಮ ಫ್ರೆಂಡ್ಸ್ಗೂ ಸಹ ಇದನ್ನು ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಸಬ್ಸ್ಕ್ರೈಬ್ ಆಗೋಕೆ ಹೇಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ